ಯಾರೇ ಕೂಗಾಡಲಿ ಊರೇ ಹೋರಾಡಲಿ ಎನ್ನುವಂತಹ ಹಾಡನ್ನ ನೀವು ಕೇಳಿಯೇ ಇರ್ತೀರಾ. ಸಂಪತ್ತಿಗೆ ಸವಾಲ್ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಎಮ್ಮೆಯೊಂದರ ಗುಣಗಾನವನ್ನ ಮಾಡಿದ್ದಾರೆ. ಇದೀಗ ನಾವು ಕೂಡ ಒಂದು ಎಮ್ಮೆಯ ಗುಣಗಾನವನ್ನ ಮಾಡಬೇಕಾಗಿದೆ. ಯಾಕಂದ್ರೆ ಈ ಎಮ್ಮೆ ಬರೋಬ್ಬರಿ 7.11 ಲಕ್ಷಕ್ಕೆ ಮಾರಾಟವಾಗುವ ಮೂಲಕ ಅಚ್ಚರಿಯನ್ನ ಮೂಡಿಸಿದೆ. ಗುಜರಾತ್ನ ಕಚ್ ಪ್ರದೇಶದ ಸೋನಾಲ್ ನಗರದ ಮಂಗಲ್ದನ್ ಗಂಧ್ವಿ ಎಂಬುವರ ಓಥನ್ ಎನ್ನುವಂತಹ ಹೆಸರಿನ ಎಮ್ಮೆಗೆ ಈಗ ದುಬಾರಿ ಮೊತ್ತಕ್ಕೆ ಸೇಲ್ ಆಗಿರುವುದು. ಗಾಂಧಿನಗರ ಜಿಲ್ಲೆಯ ಚಂದ್ರಕಲಾ ಗ್ರಾಮದ ಗೋವಾಬಾಯಿ ರಾಭರಿ ಎಂಬುವರು 7.11 ಲಕ್ಷಕ್ಕೆ ಈ ಎಮ್ಮೆಯನ್ನ ಖರೀದಿ ಮಾಡಿದ್ದಾರೆ. ಸಾಮಾನ್ಯವಾಗಿ ಒಂದು ಎಮ್ಮೆಯ ರೇಟ್ ಬಹಳ ಅಂತಂದ್ರೆ 3ರಿಂದ 4 ಲಕ್ಷ ಇರುತ್ತೆ ಅಷ್ಟೇ. ಆದ್ರೆ ಈ ಎಮ್ಮೆಗೆ ಇಷ್ಟೊಂದು ಡಿಮ್ಯಾಂಡ್ ಯಾಕೆ ಅಂತ ನೀವು ಒಂದು ಕ್ಷಣ ಯೋಚನೆ ಮಾಡ್ತಾ ಇರ್ತೀರಾ. ಈ ಎಮ್ಮೆ ಯಾಕೆ ಎಷ್ಟೊಂದು ದುಬಾರಿ ಅನ್ನೋದು ನೋಡೋದಾದ್ರೆ ಇದು ದಿನಕ್ಕೆ 20 ಲೀಟರ್ ಹಾಲನ್ನ ಕೊಡುತ್ತದೆ. ಗುಜರಾತ್ನ ಕಚ್ ಜಿಲ್ಲೆ ಬರಪೀಡಿತ ಜಿಲ್ಲೆಯಾದ್ರೂ 20 ಲೀಟರ್ ಹಾಲು ಕೊಡ್ತಿರೋದು ವಿಶೇಷವೇ ಸರಿ. ಹೀಗಾಗಿ ಓಥನ್ ಎನ್ನುವಂತಹ ಎಮ್ಮೆ ದುಬಾರಿ ಮೊತ್ತಕ್ಕೆ ಸೇಲ್ ಆಗಿದೆ.